ನಮಸ್ಕಾರ. ಸುತ್ತ ಜಗತ್ತಿನ ಪ್ರಸ್ತುತ ವಿಚಾರಗಳ ಪ್ರಖರ ವಿಶ್ಲೇಷಣೆ, ಸಮಸ್ಯೆ, ಸಂಕಷ್ಟ, ಸುದ್ದಿ ಸದ್ದುಗಳಿಗೆ ನಮ್ಮ ಸಂವೇದನೆ, ವಿವಾದ, ಪ್ರಮಾದ, ವಾಗ್ವಾದಗಳ ಸಭ್ಯ ಸಂವಾದ. ಇದು prachalitha, ನಾನು ನಿಶ್ಚಿತ. ಬೃಹತ್ bengaluru ಮಹಾನಗರ ಪಾಲಿಕೆಯಲ್ಲಿ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಚಾರಕ್ಕೆ ಇವತ್ತು ನಾವು ಚರ್ಚೆಯನ್ನ ಮಾಡ್ತಾ ಇರುವಂತಹದ್ದು. ಈಗಾಗಲೇ ಸಾಕಷ್ಟು ಗೊಂದಲಮಯ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ಅದರಲ್ಲೂ ದೂರ ದೂರಿಂದ ಎಲ್ಲೆಲ್ಲಿಂದಲೋ ಬಂದಂತಹವರು ನಮ್ದು ಒಂದು ಕೂಡ ಬೆಂಗಳೂರಲ್ಲಿ ಸೂರಿದ್ರೆ ಸಾಕು ಅಂತ ಹೇಳಿ ಅದಕ್ಕೆ ಕಷ್ಟನೋ ಸುಖನೋ ಹೇಗೋ ಮಾಡಿ ಅವರು ಸೈಟ್ ಅನ್ನ ತೆಗೆದುಕೊಂಡಿರ್ತಾರೆ. ಆದ್ರೆ ಅದು ಕೂಡ ತಕರಾರಾಗಿರುತ್ತೆ. ಅವ್ರು ಅದ್ರ ಮೇಲೆ ಇನ್ವೆಸ್ಟ್ ಮಾಡಿರ್ತಾರೆ, ಆದ್ರೆ ಅದರಿಂದ ಮೋಸ ಹೋಗಿದ್ದಾರೆ ಅಂತ ಗೊತ್ತಾಗೋದಕ್ಕೆ ಸಾಕಷ್ಟು ದಿನಗಳ ಕಾಲ ಕಾಲಾವಕಾಶ ಬೇಕಾಗುತ್ತೆ. ಇನ್ನು ಇದ್ರ ಬಗ್ಗೆ ಮಾತನಾಡೋದಕ್ಕೆ bengaluru ಬಿಲ್ಡರ್ ಡೆವಲಪ್ ಅಸೋಸಿಯೇಷನ್ ಅಧ್ಯಕ್ಷರಾಗಿರುವಂತಹ ವೆಂಕಟಪ್ಪ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ವೆಂಕಟಪ್ಪ ಅವರೇ, ನಮಸ್ಕಾರ.
ನಮಸ್ತೆ ಮೇಡಮ್ ಅವರೇ.
ಈಗ ಏನು ಈ ಖಾತಾ, ಈ ಸ್ವತ್ತು, ಈ ಜಮೀನು ಅಂತ ಅಂದ್ರೆ ಒತ್ತುವರಿ ಅಥವಾ ಏನಾಗಿದೆ ಏನಿಲ್ಲ ಅನ್ನುವಂತಹ ಸಮಸ್ಯೆಗಳು ಅದು ಬಲ್ಲವರಿಗೆ ಅಥವಾ ಅದರಲ್ಲಿ ಆಳ ಅರಿವು ತಿಳಿದಂತವ್ರಿಗೆ ಮಾತ್ರ ಗೊತ್ತಿರುತ್ತೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಒಂದ್ ಕಡೆ ತೆರವು ಕಾರ್ಯಾಚರಣೆ, ಅದೇ ಎಲ್ಲ ಒಂದ್ ಕಡೆ ಬೆಂಗಳೂರಿನ ಜನತೆಗೆ ಆತಂಕಕ್ಕೂ ಕೂಡ ಎಡೆ ಮಾಡ್ಕೊಟ್ಟಿದೆ. ಯಾವ್ದ್ಯಾವ್ದು ಏನೇನ್ ಖಾತೆ, ಏನೇನ್ ಸಮಸ್ಯೆಗಳಿದೆ, ಯಾವ ರೀತಿ ಸಮಸ್ಯೆಗಳಿದೆ ಅನ್ನುವಂಥದ್ದನ್ನ ಹೇಗ್ ತಿಳ್ಕೊಳ್ಬೇಕು, ಈಗ ಆಗ್ತಾ ಇರುವಂತ ನೀವ್ ಏನ್ ಮನವಿ ಸಲ್ಲಿಸಿದಿರಲ್ಲ ಅದ್ರಲ್ಲಿ ಏನಿದೆ, ಮುಂದೆ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ?
ಮೇಡಮ್, ಏನಿವತ್ತು ಕಂದಾಯ ಸಚಿವರಂತ ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ವಿ bengaluru builders ಮತ್ತು ಡೆವಲಪರ್ಸ್ ಅಸೋಸಿಯೇಷನ್ ವತಿಯಿಂದ. ಬೃಹತ್ bengaluru ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರುವ ಆಸ್ತಿಗಳ ಈ ಖಾತೆಗೆ ಸರ್ಕಾರ ಆದೇಶ ಹೊರಡಿಸಿದೆ. ಅದು ಸ್ವಾಗತಾರ್ಹ, ಬೇಡ ಅಂತ ಹೇಳಲ್ಲ ನಾವು. ಆದ್ರೆ ಈ ಒಂದು ಕೆಲಸ ಮಾಡಬೇಕಾದ್ರೆ ಸರ್ಕಾರ ಮೊದಲು ಏನ್ ಮಾಡ್ಬೇಕಿತ್ತು ಅಂತಂದ್ರೆ ಇದ್ರ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕಾಯ್ತು ಸಾರ್ವಜನಿಕವಾಗಿ. ಒಂದು ಆಂದೋಲನ ಮಾಡ್ಬೇಕಾಗಿತ್ತು. ಎಷ್ಟೋ ಜನಕ್ಕೆ ಈ ಖಾತೆ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಈಗಾಗಲೇ ಸಾಕಷ್ಟು ಜನ ಖಾಲಿ ನಿವೇಶನ ಪಡೆದಿದ್ದಾರೆ, ಅಪಾರ್ಟ್ಮೆಂಟ್ ತಗೊಂಡಿದ್ದಾರೆ. ಇವತ್ತು ನೋಂದಣಿಗೆ ಹೋದ್ರೆ ನೋಂದಣಿ ಕಚೇರಿಯಲ್ಲಿ ಕೇಳ್ತಿದ್ರೆ ಈ ಖಾತೆ ಕೊಡಿ ಅಂತಾರೆ. ಈ ಖಾತೆ ತಗೊಂಡು ಹೋಗ್ಬೇಕಾದ್ರೆ ನಾವಲ್ಲಿ ಮೊದಲು ಈ ಸಿ ಅಪ್ಲೈ ಮಾಡ್ಬೇಕು. ಆ ಈ ಸಿಗೆ ಹೋದ್ರೆ ಸರ್ವರ್ ಡೌನ್ ಅಂತಾರೆ. ಒಂದು ತಿಂಗಳಿಂದ ಸುತ್ತಾಡಿ ಸುತ್ತಾಡಿ ಈಸಿನೂ ಬರಲ್ಲ, ಈ ಕಡೆ ನೋಂದಣಿ ಆಗದೆ ಕಷ್ಟದ ಪರಿಸ್ಥಿತಿಯಲ್ಲಿ ಇವತ್ತು ಮಾರಾಟಗಾರ ಆಗ್ಬೋದು, ತಗೊಂತಾರೋರು ಈ ಸಮಸ್ಯೆ ಸಿಕ್ಕಾಕೊಂಡಿದ್ದಾರೆ.
ಇದು ಎಲ್ಲಾನು ಮನದಲ್ಲಿ ಇಟ್ಕೊಂಡು ಸರ್ಕಾರ ಒಂದು ಸೂಕ್ತವಾದಂತ ನಿಗದಿ ಸಮಯ ಕೊಟ್ಟು ಮಾಡಬೇಕಿತ್ತು. ಏನು ಅಕ್ಟೋಬರ್ 10, 2024 ಗಡುವು ಕೊಟ್ಟಿತ್ತು ಸರ್ಕಾರ. ಆ ಗಡುವಿನೊಳಗೆ ಏನು ಸಾಕಷ್ಟು ಇರ್ತಕ್ಕಂತ ಈ ಆಸ್ತಿಗಳನ್ನು ಯಾರು ಮಾರಾಟ ಮಾಡ್ಲಿಕ್ಕೆ ಅಥವಾ ನೋಂದಣಿ ಮಾಡ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಲ್ಲಿ. ಹಾಗಾಗಿ ಮತ್ತೆ ಒಂದು 6 ತಿಂಗಳು ಕಾಲಾವಕಾಶ ಕೊಡಿ ಅಂತ ನಾವು ಕಂದಾಯ ಸರ್ಕಾರದವ್ರ ಜೊತೆ ಮಾತುಕತೆ ಮಾಡಿದ್ದೀವಿ ಇವತ್ತು. ಕೊಟ್ಟಿದ್ದೆ ಆದಲ್ಲಿ ಅರ್ಧಂಬರ್ಧ ನಿಂತಿರ್ತಕ್ಕಂಥ ಬಡಾವಣೆಗಳಾಗ್ಬೋದು, ಬಹುಮಾಡಿ ಕಟ್ಟಡಗಳ ಏನು ಅಪಾರ್ಟ್ಮೆಂಟ್ಸ್ ಆಗ್ಬೋದು, ಇವೆಲ್ಲ ಒಂದು ಹಂತಕ್ಕೆ ತಗೊಂಡು ಮಾರಾಟ ಮಾಡೋದು ಅಥವಾ ನೋಂದಣಿ ಮಾಡಿಸ್ಕೊಂಡು ಏನೋ ಒಂದು ಮಾಡಿ ಸರಿಯುವಂತ ಕೆಲಸ ಆಗುತ್ತೆ. ಇಲ್ಲದೆ ಇದ್ರೆ ಇದು ನಮ್ದೇ ಬಂಡವಾಳ ಹಾಕಿರ್ತಕ್ಕಂಥವರು, ಬಂಡವಾಳಶಾಹಿಗಳಾಗ್ಬೋದು, builders ಆಗ್ಬೋದು, ಡೆವಲಪರ್ಸ್ ಆಗ್ಬೋದು, ಅಥವಾ ಕಟ್ಟಡಕ್ಕೆ ಬೇಕಾದಂತ ವಸ್ತುಗಳು ಇಟ್ಟಿಗೆ, ಮರಳು, ಸಿಮೆಂಟ್ ಇವೆಲ್ಲ ಕೊಟ್ಟಿರ್ತಾರಲ್ಲ, ಇವ್ರು ಎಲ್ಲರಿಗೂ ಕಷ್ಟ ಆಗ್ತಾ ಇದೆ.
ಅಂದ್ರೆ
ಬರೀ ನಮ್ ಡೆವಲಪರ್ಸ್ ಮತ್ತೆ ಇದೆ ಅಂತ ಹೇಳ್ತಿಲ್ಲ, ಸಂಪೂರ್ಣವಾಗಿ ಸಿವಿಲ್ ಕಾಂಗ್ರೆಸ್ ಏನಿದೆಯೋ ಮೆಟೀರಿಯಲ್ಸ್ ಎಲ್ಲರಿಗೂ ಇದ್ರಿಂದ ಸಮಸ್ಯೆ ಆಗಿದೆ. ದಯಮಾಡಿ ನಾನು ಸರ್ಕಾರದ ಒತ್ತಾಯ ಏನ್ ಮಾಡ್ತೀನಪ್ಪ ಅಂತಂದ್ರೆ, ಎಲ್ಲ ಒಂದು ಬಗೆಹರಿಸಿ, ಇದು ಸಮಯ ನಿಗದಿ ಮಾಡಿಕೊಡಿ, ಸ್ವಲ್ಪ ಕಾಲಾವಕಾಶ ಕೊಡಿ, ನಂತರ ಮಾಡಿ, ನಿಮ್ ಜೊತೆ ನಾವು ಇರ್ತೀವಿ. ಕಾನೂನು ಉಲ್ಲಂಘನೆ ಮಾಡಿ ಯಾರು ಮಾಡೋದು ಬೇಡ. ನಿಜಾನೇ, ಈ ಸ್ವತ್ತಾಗೋದ್ರಿಂದ ಕಾನೂನುಬದ್ಧವಾಗಿರುತ್ತೆ, ಆಸ್ತಿ ಯಾರು ಬೇರೆಯವರೆಲ್ಲ ಏನು ಮಾಡಕ್ ಆಗಲ್ಲ. ಅದಾಗದಂಗೆ ಆಗೋದಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡಿ ಸರ್ ಅಂತ ಕೇಳ್ತಿದ್ದೀನಿ ಮೇಡಮ್.
ಅಂದ್ರೆ ಸರ್, ಈಗಾಗಲೇ ಸಾಕಷ್ಟು ಜನ ಎಲ್ಲೋ ರಾಜಕಾಲುವೆಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಗಳಿಗೆ ಪರ್ಮಿಷನ್ ಅನ್ನ ತೆಗೆದುಕೊಂಡು ಬೆಂಗಳೂರಿನಲ್ಲಿ ಎಂತಹ ಎಷ್ಟೆಲ್ಲ ಅವಾಂತರಗಳು ಸೃಷ್ಟಿ ಆಗಿತ್ತು, ಆಗಿದೆ ಅನ್ನುವಂತಹದನ್ನ ನಾವು ಕಂಡಿದೀವಿ. ಅದೆಲ್ಲವನ್ನ ಕಡೆ ಗಮನದಲ್ಲಿಟ್ಕೊಂಡು ಇಂತಹ ನಿರ್ಧಾರಕ್ಕೆ ಸರ್ಕಾರ ಬಂದಿದೆಯಾ, ಅಥವಾ ಈಗಾಗಲೇ ನೀವು ಏನು ಕೃಷ್ಣ ಬೈರೇಗೌಡರನ್ನ ಭೇಟಿ ಮಾಡಿದಂತಹ ಸಂದರ್ಭದಲ್ಲಿ ಯಾವ ರೀತಿ ನಿಮ್ಗೆ ಆಶ್ವಾಸನೆಯನ್ನ ಕೊಟ್ರು ವೆಂಕಟಪ್ಪ ಅವರೇ?
ಮೇಡಮ್, ಹೇಳಿದೀವಿ, ಸಚಿವರ ಗಮನಕ್ಕೆ ತಂದಿದ್ದೀವಿ. ಸರ್ಕಾರದ ಜೊತೆ ಕೂತು ಮುಖ್ಯಮಂತ್ರಿ ಒಂದು ಚರ್ಚೆ ಮಾಡಿ ನಾನು ಏನಂತ ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಮೇಡಮ್, ಅವ್ರ ಮೇಲೆ ಒಂದು ಭರವಸೆ ಇದೆ. ಸಚಿವರು ಅವರೇ ಆದಂತ ಒಂದು ನಿರ್ಧಾರ ತಗೊಳ್ಳೋದಕ್ಕೆ ಅವ್ರು ಒಂದು ಅನುಭವ ಇರ್ತಕ್ಕಂಥವ್ರು. ಅವರು ಯಾವುದೇ ರೀತಿಯ ನಮ್ಗೆ ಮೋಸ ಆಗಲ್ಲ, ನಮ್ಗೆ ಅನುಕೂಲ ಮಾಡ್ಕೊಡ್ತಾರಂತ ನಂಬಿಕೆ ಸಚಿವರ ಮೇಲೆ ನಮ್ಗಿದೆ ಮೇಡಮ್.
ಅಂದ್ರೆ ಕೊಟ್ಟಿರುವಂತಹ ಗಡುವನ್ನ ಇನ್ನೊಂದ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಅಂತ ಮನವಿ ಮಾಡ್ಕೊಂಡಿದ್ದೀರಾ ನೀವು?
ಹೌದು, ಖಂಡಿತ. ಒಂದು 6 ತಿಂಗಳು ಕೊಡಿ ಕಾಲಾವಕಾಶ, ಅಷ್ಟರಲ್ಲಿ ಎಷ್ಟಾದಷ್ಟು ಮಾಡ್ಕೊಂಡ್ಬಿಡೋಣ. ಮುಂದೆ ನೀವೇನು ಕಾನೂನು ತೆತ್ತರು ಆ ಕಾನೂನು ನಾವು ಭದ್ರಾಗಿರ್ತೀವಿ, ಮುಂದೆ ಮಾಡ್ಕೊಳ್ಳೋರ್ಗು ಅನುವಾಗುತ್ತೆ ಅಂತ ಅದನ್ನು ಕೇಳಿದ್ದೀವಿ ಮೇಡಮ್.
ಅಂದ್ರೆ ಈಗಾಗಲೇ ಈ ಸ್ವತ್ತು ಪ್ರೊಸೀಜರ್ ಈಗಾಗಲೇ ಆರಂಭ ಆಗಿದೆ ಅಲ್ವಾ ವೆಂಕಟಪ್ಪ ಅವರೇ?
ಹೌದು ಮೇಡಮ್, ಆಗಿದೆ. ಸಾಕಷ್ಟು ಕಡೆ ಇನ್ನು ಯಾವ್ದು ಸರಿಯಾಗಿ ದಾಖಲೆ ಸಿಗದೆ ಆಗ್ತಾ ಇಲ್ಲ ಮೇಡಮ್, ತೊಂದರೆ ಆಗ್ತಾ ಇದೆ. ಈಗ ಉದಾಹರಣೆಗೆ ಯಾರೋ ಒಬ್ಬ ಕಷ್ಟಕ್ಕೆ ಏನೋ ಒಂದು ಸೈಟ್ ಇರ್ತದೆ, ಮಾಡ್ಬೇಕಂತ ಹೊರಟಾಗ ಈ ಸ್ವತ್ತು ತಗೊಂಡು ಬಾ ಅಂತ ಹೇಳ್ತಾರೆ, ಈ ಸ್ವತ್ತು ತಗೋಬೇಕಂದ್ರೆ ಈಸಿ ಕೇಳ್ತಾರೆ, ಈಸಿಗೆ ಹೋದ್ರೆ ಸಿಗ್ತಾ ಇಲ್ಲ. ಒಂದ್ ಮದುವೆಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೆ ಯಾರೋ ಒಬ್ಬ ಒಂದ್ ಕಷ್ಟಕ್ಕೆ ಅಂತ ಮಾಡಿಟ್ಟಿರ್ತಾರೆ ಆಸ್ತಿಯನ್ನ, ಅದ್ ಮಾರಾಟ ಮಾಡ್ಬೇಕಂದ್ರೆ ಬಾರಿ ಕಷ್ಟದಲ್ಲಿದೆ ಇವತ್ತು. ಯಾರಿಗೂ ಏನ್ ಪರಭಾರೆ ಮಾಡಕ್ ಆಗ್ತಾನಲ್ಲ ಅದು.
ಇದೆಲ್ಲ ನಾವು ಇತ್ತೀಚೆಗೆ ಕಣ್ಣಾರೆ ಕಂಡು ಇದೆಲ್ಲೋ ಒಂದ್ ಕಡೆ ಎಲ್ರಿಗೂ ಅನ್ಯಾಯ ಆಗ್ತಾ ಇದೆ, ಅನ್ಯಾಯ ಆಗೋದು ಬೇಡ, ಇದಕ್ಕೇನಾದ್ರು ಒಂದು ಪರ್ಯಾಯ ವ್ಯವಸ್ಥೆ ಬೇಕು ಅಂತ ಹೇಳಿ ಹಾಗಾಗಿನೇ ಇವತ್ತು ನಾವು bengaluru builders ಮತ್ತು ಡೆವಲಪರ್ ಅಸೋಸಿಯೇಷನ್ ಅಂತ ಒಂದು ಮಾಡಿ ಸಂಸ್ಥೆ ಮಾಡಿಕೊಂಡು ಇದರೆಲ್ಲ builders ಒಂದು ಒಗ್ಗೂಡಿಸ್ಕೊಂಡು ಸರ್ಕಾರ ಗಮನಕ್ಕೆ ತರೋಣ. ನಮ್ಮಲ್ಲಿ ಇರ್ತಕ್ಕಂಥ ಏನೋ ನ್ಯೂನತೆಗಳು ಮಾಡಿದ್ದಾರೆ ಅದು ಒಳ್ಳೇದಾಗೋ ರೀತಿಯಲ್ಲಿ ಯಾವ ತರ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ಇವತ್ತು ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಅಂದ್ರೆ ಇಲ್ಲಿ ವೆಂಕಟಪ್ಪ ಅವರೇ, ನಾವು ನನಗೆ ಇನ್ನೊಂದು ಇಲ್ಲಿ ಅರ್ಥ ಆಗ್ಲಿಲ್ಲ. ಒಂದು ಇಲ್ಲಿ ಸಾಮಾನ್ಯರಿಗೂ ಕೂಡ ಇದರಿಂದ ಸಮಸ್ಯೆ ಆಗುತ್ತೆ. ನೀವು ಹೇಳ್ತಾ ಇದ್ರಿ ಈ ಸ್ವತ್ತು ಮಾಡೋದ್ರಿಂದ ಯಾರ್ಯಾರ್ದು ಏನೇನು ಎಲ್ಲೆಲ್ಲಿ ಹೇಗಿದೆ ಅನ್ನುವಂಥದ್ದು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ ಅಂತ ಹೇಳಿ. ಆದ್ರೆ ಬಟ್ EC ಸಿಗ್ತಾ ಇಲ್ಲ ಅಂತ ಹೇಳಿದ್ರಿ. ಈಗ ಕೆಲವೊಂದಿಷ್ಟು ಬಿಲ್ಡಿಂಗ್ಸ್ ಗಳನ್ನ ಡೆಮಾಲಿಷನ್ ಮಾಡೋದ್ರ ಮೂಲಕ ಕ್ರಮ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ ಒಂದ್ ಕಡೆ, ಮತ್ತೊಂದ್ ಕಡೆ ಇದರಿಂದ ಆಗುವಂತಹ ಸಮಸ್ಯೆಗಳು ಏನು, ಜೊತೆಗೆ ಯಾಕೆ ಇದಕ್ಕೆ ಇನ್ನಷ್ಟು ಎಕ್ಸ್ಟೆಂಡ್ ಮಾಡಿ ಅಂತ ಕೇಳ್ತಾ ಇದ್ದೀರಾ ನೀವು ಅಂತ?
ಮೇಡಮ್, ಇದು ನಾನು ಈಗಾಗಲೇ ತಮ್ಗೆ ಹೇಳಿದೆ, ಸಣ್ಣ builders ಮತ್ತು ಡೆವಲಪರ್ಸ್ ಅಂತ ಮಾಡಿರೋದು ನಾವು. ಅಂದ್ರೆ ಇವತ್ತು ಮಧ್ಯಮ ವರ್ಗದವರು ಬೆಂಗಳೂರಲ್ಲಿ ಏನಾದ್ರು ಒಂದು ನಿವೇಶನ ಅಥವಾ ಒಂದು ಅಪಾರ್ಟ್ಮೆಂಟ್ ತಗೊಂತಾನೆ ಅಂತಂದ್ರೆ ಅದು ಆಗದಿರಂತ ಕತೆ. ಈಗಾಗಲೇ ಭೂಮಿ ರೇಟು ಗಗನಕ್ಕೇರಿದೆ. ಎಲ್ಲಿನೂ ಯಾರು ಒಂದು ಖಾಲಿ ನಿವೇಶನ ಕೊಡ್ಬೇಕಂದ್ರೆ ಮಧ್ಯಮ ವರ್ಗದವ್ರ ಕೈಲಿ ಹಾಕ್ತಾ ಇಲ್ಲ ಈಗ. ಆ ಒಂದು ದೃಷ್ಟಿಯಲ್ಲಿ ನಾವು ಮಧ್ಯಮ ವರ್ಗದವರು ನಮ್ಮ ಹತ್ರ ಒಂದು ತೆಗೆದುಕೊಳ್ಳುವಂತ ವ್ಯವಸ್ಥೆ ಆಗ್ಲಿ ಅಂತ ಒಂದು ಅತಿ ಕಡಿಮೆದಲ್ಲಿ ಒಂದು ವ್ಯವಸ್ಥೆ ಮಾಡಿ ನಾವು ಈ ಒಂದು ಇದು ಮಾಡಿರ್ತಕ್ಕಂಥದ್ದು ಅಪಾರ್ಟ್ಮೆಂಟ್ಸ್ ಅನ್ನ. ಇದು ಯಾರು ಇವತ್ತು ಅಲ್ಲಿ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ. ಇವತ್ತು ಸಾಕಷ್ಟು ಮಾಡಿರ್ತಕ್ಕಂಥವು ಇನ್ನ ಹಾಗೆ ಉಳ್ಕೊಂಡಿದಾವೆ ಮೇಡಮ್, ಅಪೂರ್ಣ ಆಗಿದೆ. ಪೂರ್ಣ ಆಗಿ ರಿಜಿಸ್ಟ್ರೇಷನ್ ಮಾಡಕ್ ಹೋದಾಗ ಆಗ್ತಾ ಇಲ್ಲ. EC ಅಂತ ಹೋದಾಗ ಸರ್ವರ್ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ. ನೋಂದಣಿ ಕಚೇರಿಗಳಲ್ಲಿ ಆಗ್ಬೋದು, BBMP ಅಲ್ಲಿ ಆಗ್ಬೋದು, ಎಲ್ಲೇ ಹೋದ್ರೂ ಬರ್ತಾ ಇಲ್ಲ ಅದು. ಇದನ್ನ ಮೊದಲು ಸರಿಪಡಿಸ್ಬೇಕು ಮೇಡಮ್.
ಅಂದ್ರೆ EC ಈಗ ಸಿಗ್ತಾ ಇಲ್ಲ ಸರಿಯಾಗಿ, ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ ಸರ್ಕಾರ ಇದ್ರ ಬಗ್ಗೆ ಅಂತ ಬೇಸರ ಕೂಡ ವ್ಯಕ್ತಪಡಿಸ್ತಾ ಇದ್ದೀರಾ ನೀವು.
ಹಲೋ
ಸರ್, ಈಗ ನೀವು ಹೇಳ್ತಾ ಇದ್ರಿ EC ಸಿಗ್ತಾ ಇಲ್ಲ, ಜೊತೆಗೆ ಮಧ್ಯಮ ವರ್ಗದವ್ರಿಗೂ ಕೂಡ ಇಲ್ಲಿ ಕೈಗೆಟುಕುವಂತಹ ದರದಲ್ಲಿ ಅವರ ಏನು ಸಂಬಳಕ್ಕೆ ತಕ್ಕನಾಗೆ ಅವರ ಕನಸಿಗೆ ತಕ್ಕನಾಗೆ ಮನೆ ಕಟ್ಕೊಳ್ತಾರೆ, ಅಂತವ್ರಿಗೆ ಇದರಿಂದ ತೊಂದರೆ ಆಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ ಸರ್?
ಹೌದು ಮೇಡಮ್, ಹೌದು, ತೊಂದರೆ ಆಗುತ್ತೆ.
Okay okay, thank you so much sir, Venkat sir, Mayura ಒಟ್ಟಿಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಹಂಚ್ಕೊಂಡಿದ್ದಕ್ಕಾಗಿ. ಈಗಾಗಲೇ ಏನು ಸರ್ವೇ ಸಾಮಾನ್ಯವಾಗಿ ಈಗ ಸರ್ಕಾರದ ಆದೇಶದಂತೆ ಬಡಾವಣೆಯನ್ನ ನಿರ್ಮಾಣವನ್ನ ಮಾಡೋದಕ್ಕೂ ಸಹ ಬ್ರೇಕ್ ಬಂದಿದೆ. ಬಹುಮಹಡಿಗಳ ಕಟ್ಟಡ ನಿರ್ಮಾಣಕ್ಕೆ ಈ ಖಾತೆ ಅನ್ನುವಂಥದ್ದನ್ನ ಕಡ್ಡಾಯ ಅಂತ ಹೇಳಿ ಸರ್ಕಾರ ಈಗ ತಂದಿರುವಂತಹದ್ದು. ಆದ್ರೆ ಎಲ್ಲೊಂದ್ ಕಡೆ ಈಗ ಸೈಟ್ ಅನ್ನ ತೆಗೆದುಕೊಂಡು ಮನೆಯನ್ನ ಕಟ್ತೀವಿ ಅಂತ ಅಂದ್ರೆ ಸಾಕಷ್ಟು ಜನರಿಗೆ ಇದರಿಂದ ಆಗೋದಿಲ್ಲ, ಸಮಸ್ಯೆಗಳಾಗತ್ತೆ. ಹಾಗಾಗಿ ಇದನ್ನ ಸರ್ಕಾರ ಇನ್ನು ಕೆಲವೊಂದಿಷ್ಟು ತಿಂಗಳ ಅಂದ್ರೆ 6 ತಿಂಗಳ ಕಾಲ ಎಕ್ಸ್ಟೆಂಡ್ ಮಾಡಿದ್ರೆ ಇದು ನಮ್ಗೆ ಅನುಕೂಲಕರ ಆಗತ್ತೆ ಅನ್ನುವಂಥದ್ರ ಬಗ್ಗೆ ಕೂಡ bengaluru builders development association ನ ಅಧ್ಯಕ್ಷರಾಗಿರುವಂತಹ ಕನ್ನಡ ಮಿತ್ರ ವೆಂಕಟಪ್ಪ ಅವರು mayura tv ಒಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಸೊ ಇದ್ರ ಬಗ್ಗೆ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಡೆವಲಪರ್ಸ್ ಅಸೋಸಿಯೇಷನ್ ವತಿಯಿಂದ ಇಂದು ಕಂದಾಯ ಸಚಿವರಾದಂಥ ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡ ಅವರಿಗೆ ಏನು ಸರ್ಕಾರ ಈ ಖಾತೆ ಆದೇಶ ತಂದಿರತಕ್ಕಂಥ ಪದ್ಧತಿಯನ್ನು ರದ್ದು ಮಾಡಿ ಒಂದು 6 ತಿಂಗಳ ಕಾಲಾವಕಾಶ ಕೊಟ್ಟು ಹಿಂದೆ ಏನಿತ್ತು ಅದೇ ರೀತಿಯಲ್ಲಿ ನೋಂದಣಿ ಮಾಡಿಸ್ಕೊಳ್ಳಲು ಅವಕಾಶ ಮಾಡಿಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಒಂದು ಮನವಿ ಕೊಟ್ಟು ನಮ್ಮ ಅಸೋಸಿಯೇಷನ್ ವತಿಯಿಂದ ನಮ್ಮ ಬೇಡಿಕೆಗಳನ್ನು ಮುಂದೆ ಇಟ್ಟಿದ್ದೀವಿ. ಅವರು ಈ ಕೂಡಲೇ ಸರ್ಕಾರ ಗಮನಕ್ಕೆ ತಂದು ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆ ಮಾಡಿ ಈ ಒಂದು builders ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಬೇಕು. ಇಲ್ಲದೇ ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರವಾಗಿ ನಾವು ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗತ್ತೆ. ಈಗಾಗಲೇ ಸಾಕಷ್ಟು ಬಂಡವಾಳ ಹೂಡಿರ್ತಕ್ಕಂಥ ಬಂಡವಾಳದಾರರು, ರಿಯಲ್ ಎಸ್ಟೇಟ್ ಉದ್ಯಮಿದಾರರು ನಮ್ಮ ಕರ್ನಾಟಕ ತೊರೆದು ಬೇರೆ ರಾಜ್ಯಗಳಿಗೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದು ಆಗೋದು ಬೇಡ, ಇಲ್ಲೇ ಉಳಿಬೇಕು. ಇಲ್ಲೇ ಸರ್ಕಾರಕ್ಕೆ ತೆರಿಗೆ ಬರ್ತಕ್ಕಂಥ ಹಣ ಬಂದರೆ ಇನ್ನೂ ಅಷ್ಟು ಅಭಿವೃದ್ಧಿ ಆಗಲು ಸಾಧ್ಯ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾವು ಮನವಿಯನ್ನು ಸಲ್ಲಿಸಿ ಅವ್ರಿಗೆ ಮನವರಿಕೆ ಮಾಡಿದ್ದೀವಿ. ಕೂಡಲೇ ಸರ್ಕಾರ ಗಮನಕ್ಕೆ ತರ್ತೀವಿ ಅಂತೇಳಿ ಮಾನ್ಯ ಸಚಿವರು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಕಾದು ನೋಡುವ, ತದನಂತರ ಮುಂದಿನ ದಿನಗಳಲ್ಲಿ ನಮ್ಮ ನಿರ್ಧಾರವನ್ನು ಕೈಗೊಳ್ತೀವಿ. ಇದರಿಂದ ಕಾಮಗಾರಿಗೆ ಬರ್ತಕ್ಕಂಥ ಉತ್ಪನ್ನಗಳು ಕೊಡ್ತಿದ್ದಂಥವರು ಸಹ ಪರಿಸ್ಥಿತಿಗಳು ತುಂಬ ಕೆಟ್ಟದಾಗಿದೆ. ಪ್ರತಿಯೊಬ್ಬರು ಸಾಲ ಸೂಲ ಮಾಡಿ ನಿವೇಶನಗಳಿಗೆ ಬಂಡವಾಳ ಹೂಡಿದ್ರು. ಈ ಅರ್ಧಂಬರ್ಧಂ ನಿಂತಿರ್ತಕ್ಕಂಥ ನಿವೇಶನಗಳಾಗ್ಬೋದು, ಅಪಾರ್ಟ್ಮೆಂಟ್ಸ್ಗಳಾಗ್ಬೋದು, ನೋಂದಣಿ ಹಿಡದೆ ಮತ್ತು ದುಡ್ಡು ಹಾಕಿರ್ತಕ್ಕಂಥ ಏನು ಗ್ರಾಹಕರು ಇರ್ತಾರೋ ಅವ್ರು ವಾಪಸ್ ಕೊಡಿ ಅಂತೇಳಿ ಎಲ್ಲ builders ಹಿಂದೆ ಬಿದ್ದಿದ್ದಾರೆ. ಹೀಗಾಗಿ builders ಸಾಕಷ್ಟು ಸಂಕಷ್ಟ ಸಿಕ್ಕಾಕೊಂಡಿದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ಒಂದು ಮನನೊಂದು ಆತ್ಮಹತ್ಯೆ ಮಾಡುವಂಥ ಸನ್ನಿವೇಶಗಳು ಸಹ ಇಲ್ಲಿ ಬರ್ತಾ ಇದೆ. ಅದು ಆಗೋದು ಬೇಡ. ಕೂಡಲೇ ಸರ್ಕಾರ ಇದನ್ನೆಲ್ಲ ಮನಗಂಡು ನಮ್ಗೆ ಒಳ್ಳೆ ರೀತಿ ಒಂದು ಕಾಲಾವಕಾಶ ಕೊಡಿ, ಸರಿಪಡಿಸ್ಕೊತೀವಿ. ತದನಂತರ ನೀವು ಸರ್ಕಾರ ಏನು ಆದೇಶ ತಂದ್ರೂ ಅದೇ ರೀತಿ ನಾವು ಒಂದು ಕಾಮಗಾರಿಗಳು ಮಾಡ್ಕೊ ಅನುವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಬೇಡಿಕೆಗಳೇನಂತಂದರೆ, ಈಗ ಸಹ ಒಂದು ಲೇಔಟ್ ಮಾಡಿರ್ತೀವಿ, ಅದರಲ್ಲಿ ಒಂದು 10-20 ಸೈಟ್ಸು ಮಾರಾಟ ಆಗಿರುತ್ತೆ, ಉಳಿದಿರ್ತವೆ, ಅದು ಕನ್ವರ್ಷನ್ ಆಗಿರಲ್ಲ. ರಿಜಿಸ್ಟ್ರೇಷನ್ಗೆ ಹೋದಾಗ ಕನ್ವರ್ಷನ್ ಮಾಡಿ ತೊಗೊಂಬನ್ನಿ ಅಂತಾರೆ. ಅದ್ರ ಬಗ್ಗೆ ಅರಿವೇ ಇರಲ್ಲ ಗ್ರಾಹಕರಿಗೆ. ಒಂದು ನಿವೇಶನ ಹೋಗಿ ಹೆಂಗೆ ಮಾಡ್ಕೊಂಬರೋಕ್ಕಾಗುತ್ತೆ? ಬೇಡ, ಈಗಾಗಲೇ ಏನಾಗಿದೆಯೋ ಅದು ಪೂರ್ಣ ಆಗೋದಕ್ಕೆ ಒಂದು ಕಾಲಾವಕಾಶ ಕೊಡ್ರಿ, ಮಾಡ್ಕೊಳ್ಳಿ. ಸರ್ಕಾರ ಗಡುವು ಕೊಟ್ಟಿತ್ತು ಅಕ್ಟೋಬರ್ 10ನೇ ತಾರೀಕು 24ನೇ ಇದರಲ್ಲಿ ಕೊಟ್ಟಿದ್ದರು. ಆ ಕಾಲಾವಕಾಶದಲ್ಲಿ ಮಾಡ್ಕೊಳ್ಳೋಕ್ಕಾಗಿಲ್ಲ, ಸಾಕಷ್ಟು ಹಂಗೆ ಉಳ್ಕೊಂಡಿದೆ. ಅದು ಆಗೋದು ಬೇಡ. ಮುಂದಿನ ದಿನಗಳಲ್ಲಿ ಎಲ್ಲ ರೀತಿ ಇದನ್ನು ಸರಿಪಡಿಸ್ಬೇಕು ಅಂತೇಳಿ ನಾವು ಸರ್ಕಾರನ ಒತ್ತಾಯಿಸ್ತಾ ಇದ್ದೀವಿ.
ಅಪಾರ್ಟ್ಮೆಂಟ್ಸು ಸಹ ಅರ್ಧ ಬರ್ಧ
ಅಪಾರ್ಟ್ಮೆಂಟ್ಸು ಸಹ ಅರ್ಧಂಬರ್ಧಂ ಕನ್ಸ್ಟ್ರಕ್ಷನ್ ಆಗಿ ಉಳ್ಕೊಂಡಿದೆ, ಮಾರಾಟ ಆಗ್ತಾ ಇಲ್ಲ. ಅಲ್ಲಿ ಮಾರಬೇಕಾದ್ರೆ ಒಂದೊಂದು ಪ್ರತ್ಯೇಕವಾಗಿ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ.
ರಿಜಿಸ್ಟ್ರೇಷನ್ ಈ
ಈ ಖಾತೆ ಕೇಳ್ತಾರೆ, ಈ ಖಾತೆ ಬರಲ್ಲ, ಅಲ್ಲಿ ಈ ಸಿಗಳು ಸಿಗ್ತಾ ಇಲ್ಲ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಸರ್ಕಾರವೇ ಲೋಪದೋಷಗಳು ಇಟ್ಕೊಂಡು ನಾವು ಈಸಿ ತೊಗೊಂಬರಕ್ಕೆ ಒಂದು ತಿಂಗಳು ಓಡಾಡ್ತಾ ಇದ್ವಿ, ಬರ್ತಾ ಇಲ್ಲ.
ಮೆಟೀರಿಯಲ್ ಸಪ್ಲೈ ವರ್ಗೂ ಬಂದಿದೆ ಲೇಬರ್ಸು.
ಅದೇ ರೀತಿ ಏನು ಈ ಕಾಮಗಾರಿಗಳಿಗೆ ಜಲ್ಲಿ ಮರಳು ಇವೆಲ್ಲ ಏನು ಸಪ್ಲೈ ಮಾಡ್ತಿದ್ರು ಅವರು ಸಂಕಷ್ಟ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಹೊಡೆದಿರ್ತಾರೆ, ಅವ್ರು ದುಡ್ಡು ಕೊಡೋಕೆ ಆಗ್ತಾ ಇಲ್ಲ. ಹೀಗಾಗಿ ಸುಮಾರು ಜನ ಈಗಾಗಲೇ ಆಂಧ್ರ ಕಡೆ ಮುಖ ಮಾಡಿದ್ದಾರೆ. ಅದನ್ನು ಆಗೋದು ಬೇಡ ಅಂತ ನಾವು ಸರ್ಕಾರ ಒತ್ತಾಯಿಸ್ತಾ ಇದ್ದೀವಿ.
ನಾವು ಕೂಡ ನಮ್ಮ ಮೇಲೆ ನಮ್ಮನ್ನ ಕೇಳ್ತಾ ಇರುವಂತಹವ್ರಿಗೆ ಉತ್ತರವನ್ನ ಕೊಡೋದಕ್ಕಾಗ್ತಾ ಇಲ್ಲ ಅಂತ ಹೇಳಿ ತಮ್ಮ ಅಳಲನ್ನ ಸಹ ತೋಡ್ಕೊಳ್ತಾ ಇದ್ದಾರೆ. ಇದರಿಂದ ನಮ್ಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ನಾವು ಬಿಲ್ಡಿಂಗ್ ಮೇಲೆ ಇನ್ವೆಸ್ಟ್ ಮಾಡಿದೀವಿ, ಜೊತೆಗೆ ಬೇರೆ ಬೇರೆಯವರು ಕೂಡ ಈಗ ಕನ್ವರ್ಷನ್ ಆಗಿರ್ಬೋದು ಅಥವಾ ಈ ಸ್ವತ್ತ ಆಗಿರ್ಬೋದು ಅಥವಾ ಖಾತೆಯನ್ನ ಈಸಿನ ತೆಗೆದುಕೊಳ್ಬೇಕು ಅಂತ ಅಂದ್ರೆ ಸರ್ವರ್ ಡೌನ್ ಅನ್ನುವಂತಹ ಸಬೂಬನ್ನ ನೀಡ್ತಾ ಇರೋದ್ರಿಂದ ನಮ್ಗೆಲ್ಲ ಒಂದ್ ಕಡೆ ಟೆನ್ಷನ್ ಆಗ್ತಾ ಇದೆ. ಕೇವಲ ನಮ್ಗಷ್ಟೇ ಅಲ್ಲ, ನಮ್ಮನ್ನ ನಂಬಿ ಬಂದಂತವ್ರಿಗೂ ಕೂಡ ಇದರಿಂದ ಸಮಸ್ಯೆಗಳಾಗ್ತಾ ಇದೆ. ಅದರಿಂದ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಸರ್ಕಾರ ನಮ್ಗೆ ಗಡುವನ್ನ ನೀಡಬೇಕು ಅನ್ನುವಂತಹ ಮನವಿಯನ್ನ ಸಹ ಮಾಡ್ಕೊಂಡಿರುವಂತಹದ್ದು. ಸರ್ಕಾರ ಇದ್ರ ಬಗ್ಗೆ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂತಹದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಈ ದಿನದ prachalitha. ಮತ್ತಷ್ಟು ವಿಷಯ, ವಿಚಾರ, ವಿಮರ್ಶೆ, ವಿಶ್ಲೇಷಣೆಗಾಗಿ ಮುಂದಿನ prachalitha ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ. ಅದೇ ಯಾವುದಕ್ಕೆ ಸೂಕ್ತ ಅಂತ.